Hello fam, ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಎಲ್ಲರಿಗೂ ಗೊತ್ತು ಅಮ್ಮಂದಿರ ದಿನಾಚರಣೆ ಅಂತ. ಎಲ್ಲರಿಗೂ ಅಮ್ಮಂದಿರ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಬ್ಬ ಸೈನಿಕನ ಹೆಂಡತಿಯ ಮನದಾಳದ ಮಾತುಗಳನ್ನ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹೇಳ್ಕೊಡಕ್ ಬಂದಿದ್ದೀನಿ. ಸೈನಿಕನ ಹೆಂಡತಿಯಾಗಿ ನಾನು ಇಲ್ಲಿಗೆ 5 ವರ್ಷ ಆಯ್ತು. 5 ವರ್ಷ ಅಂದ್ರೆ 2020ರಿಂದ 2025 ತನಕ ಈ ಜರ್ನಿಯನ್ನ ನಾನು ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಮತ್ತೆ 2020ರಲ್ಲಿ ಅಂತ ಅಂದ್ರೆ ನಮ್ಮ ಮದ್ವೆ ಫಿಕ್ಸ್ ಆಗಿದ್ದು, ಡೇಟ್ ಬಂದು ಮೇ ಅಲ್ಲಿ ಆಗಿತ್ತು. ಬಟ್ ಆ ಡೇಟ್ ಏನಪ್ಪಾ ಆಯ್ತು ಅಂದ್ರೆ ಕ್ಯಾನ್ಸಲ್ ಆಯ್ತು ಮದ್ವೆ ಡೇಟು. ಮತ್ತೆ ಮುಂದಿನ ಡೇಟು ಬಂದು ಮುಂದಿನ ತಿಂಗಳು ಜೂನ್ ಅಲ್ಲಿ ನಮ್ದು ಏನಾಯ್ತು, ಜೂನ್ 10ಕ್ಕೆ ಬಂದು ಮದ್ವೆ ಫಿಕ್ಸ್ ಆಯ್ತು. ಯಾಕೆ ನಮ್ದು 2 ಡೇಟ್ ಕೊಟ್ರು ಅಂತ ಅಂದ್ರೆ, ಆ ಟೈಮಲ್ಲಿ ನಮ್ದು ಕೊರೋನಾ ಟೈಮಲ್ಲಿ ಮದ್ವೆ ಆಗಿತ್ತು. ಆ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ರಜಾ ಸಿಕ್ಕಿಲ್ಲ. ರಜಾ ಸಿಕ್ತಿರೋ ಕಾರಣಕ್ಕೆ ಏನಾಯ್ತು ಅಂದ್ರೆ ಮದ್ವೆ ಡೇಟು ಕ್ಯಾನ್ಸಲ್ ಆಯ್ತು. ಮದ್ವೆ ಡೇಟ್ ಕ್ಯಾನ್ಸಲ್ ಆಗಿ ಅವ್ರಿಗೆ ಯಾವಾಗ ಬರ್ತಾರೆ ಅನ್ನೋದು ಒಂದು ಕ್ಲಾರಿಟಿನೇ ನಮ್ಗೆ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಸಡನ್ ಆಗಿ ಫೋನ್ ಸಿಕ್ತಿರ್ಲಿಲ್ಲ. ಸಮ್ ಟೈಮ್ ಅವ್ರದ್ದು ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದ್ರು. ನಾವ್ ಎಷ್ಟೇ ಟ್ರೈ ಮಾಡೋದು, ಅವ್ರು ನಮ್ನ ಟ್ರೈ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ನಮ್ಗಂತೂ ತುಂಬಾನೇ ಭಯ ಆಗ್ತಿತ್ತು. ಎಂಗೇಜ್ಮೆಂಟ್ ಆಗಿದೆ, ಎಂಗೇಜ್ಮೆಂಟ್ ಆಗಿ 15 ದಿನಕ್ಕೆ ಅವರು ಡ್ಯೂಟಿಗೆ ಅಂತ ಹೊರಟೋದ್ರು. ನೆಕ್ಸ್ಟ್ ಅವರು ಬರ್ತೀನಿ ಅಂತ ಹೇಳಿದ್ರು. ಓಕೆ, ಮದ್ವೆ ಡೇಟ್ ಹಿಂಗ್ ಫಿಕ್ಸ್ ಆಗಿದೆ ಬನ್ನಿ ಅಂತ ನಾವ್ ಹೇಳ್ದಕ್ಕೆ, ಓಕೆ ನನ್ನ ಟೈಮ್ ರಜಾ ತಗೊಂಡ್ ಬರ್ತೀನಿ ಅಂತ ಕೊರೋನಾ ಟೈಮಲ್ಲಿ ಹೇಳಿದ್ರು. ಬಟ್ ನಮ್ಮ ಬ್ಯಾಡ್ ಲಕ್ ಏನೋ ಗೊತ್ತಿಲ್ಲ, ಮೇ 3-4ಕ್ಕೆ ಮದ್ವೆ ಫಿಕ್ಸ್ ಆಗಿದ್ದು. ಬಟ್ ಆ ಡೇಟ್ ಅಲ್ಲೂ ಅವ್ರು ಬಂದಿಲ್ಲ. ನಮ್ನ ಕಾಂಟ್ಯಾಕ್ಟ್ ಮಾಡಕ್ಕೂ ಟ್ರೈ ಮಾಡಿಲ್ಲ. ಯಾಕೆಂದ್ರೆ ನಾವ್ ಫೋನ್ ಮಾಡ್ತಾ ಇದೀವಿ, ಫೋನ್ ಸ್ವಿಚ್ ಆಫ್, ಅವ್ರು ನಮ್ನ ಕಾಲ್ ಮಾಡ್ತಾ ಇರ್ಬೋದೇನೋ. ಅವಾಗ್ಲೂ ನಮ್ ಫೋನು ಅವ್ರಿಗೂ ನಮ್ ಫೋನ್ ಸಿಕ್ಲಿಲ್ಲ ಅನ್ಸುತ್ತೆ. ಏನ್ ಎಷ್ಟು ಭಯ ಆಗ್ತಿತ್ತು ಅಂತಂದ್ರೆ, ಏನೋ ಒಂದ್ ಫೋನ್ ಇಲ್ಲ, ಒಂದ್ ಏನು ಇಲ್ಲ ಅನ್ಕೊಂಡು. ನೆಕ್ಸ್ಟ್ ಎಗೇನ್ ಯಾವ್ದೋ ಒಂದು ದೇವ್ರ ದಯ ಅಂತಾನೆ ಹೇಳ್ಬೋದು, ಯಾವ್ದೋ ಒಂದು ಹೇಳ್ತಾರಲ್ಲ ಹೆಲ್ಪ್ ಯಾವ್ದಾದ್ರ ಕಡೆಯಿಂದ ಬರತ್ತೆ ಅಂತ, ಯಾರೋ ಒಂದು ಮಾಡಿ ಅವರು ನಮ್ಗೆ ಫೋನ್ ಮಾಡಿದ್ರು. ಹಿಂಗೆ ನನ್ಗೆ ಇಲ್ಲಿ ಫೋನ್ ಮಾಡಕ್ ಆಗ್ತಾ ಇಲ್ಲ, ಸಿಗ್ನಲ್ಗಳು ಸಿಗ್ತಾ ಇಲ್ಲ, ಹಾಗಾಗಿ ನಾನ್ ಬರ್ತೀನಿ, ಬಂದ ಮೇಲೆನೆ ಮದ್ವೆ ಡೇಟ್ ನ ಫಿಕ್ಸ್ ಮಾಡಿ ಅಂತ ಹೇಳಿದ್ರು. ನಮ್ಗಂತೂ ಫುಲ್ ಭಯ ಸ್ಟಾರ್ಟ್ ಆಯ್ತು. ಇದೇನಪ್ಪಾ ಹೀಗ್ ಹೇಳ್ಬಿಟ್ರು, ಎಂಗೇಜ್ಮೆಂಟ್ ಬೇರೆ ಆಗಿದೆ, ಮದ್ವೆ ಡೇಟ್ ಒಂದು ಫಿಕ್ಸ್ ಆಗಿ ಕ್ಯಾನ್ಸಲ್ ಬೇರೆ ಆಯ್ತು, ಯಾವಾಗ ಅಂತ ಗೊತ್ತಿಲ್ಲ ಅನ್ನೋದಾಯ್ತು. ದೇವ್ರ ದಯೆಯಿಂದ ರಜಾ ಸಿಕ್ತು, ಬಂದ್ರು ಅವರು. ಮೇ ಕಳ್ಕೊಂಡು ಜೂನ್ ಆಕ್ಚುಲಿ ಬಂದಾಗ್ಲೇನೆ ಅವರು ಜೂನ್ 1ನೇ ತಾರೀಕ್ ಬಂದ್ರು. ಕ್ವಾರಂಟೈನ್ ಹಾಕಿದ್ರು ಅವ್ರನ್ನ. ಬಂದ ತಕ್ಷಣನೇ ಕ್ವಾರಂಟೈನ್ ಮಾಡಿದ್ರು. ಯಾವ್ದು ಡೇಟ್ ಇರ್ಲಿಲ್ಲ ನಮಗೂ ಅವ್ರಿಗೂ. ಲಾಸ್ಟ್ ಡೇಟ್ ಇದ್ದಿದ್ದೆ ಜೂನ್ 10ಕ್ಕೆ. ಫೈನಲಿ ಜೂನ್ 10ಕ್ಕೆ ನಮ್ದು ಮದ್ವೆ ಆಯ್ತು. ಅದು ಸಿಂಪಲ್ ಆಗಿ ಮನೆ ಹತ್ರನೇ ಮದ್ವೆ ಮಾಡ್ಕೊಂಡು ಅದು ಮುಗಿಸ್ಕೊಂಡು ಅವ್ರು ಇದ್ರು ಒಂದು ಮ್ಯಾಕ್ಸಿಮಮ್ ಅಂತಂದ್ರೆ 1.5 ತಿಂಗಳು ಅಷ್ಟೇನೆ ಅವ್ರು ನಮ್ ಜೊತೆ ಇದ್ದಿದ್ದು. ಮುಗಿಸ್ಕೊಂಡ್ ಮತ್ತೆ ಅವರು ರೀಜಾಯ್ನ್ ಡ್ಯೂಟಿಗೆ ಹೋದ್ರು. ನೆಕ್ಸ್ಟ್ ಅವ್ರು ಬಂದಿದ್ದೆ ಇನ್ನು 6 ತಿಂಗಳು ಬಿಟ್ಕೊಂಡೇನೆ ಬಂದಿತ್ತು. ನನ್ಗೆ ಆ ಟೈಮಲ್ಲಿ ಅನಿಸ್ತು, ಒಂದೊಂದ್ ಟೈಮ್ ಅನಿಸ್ತಿತ್ತು ಮದ್ವೆ ಆಗಿದ್ದು ಸರಿನಾ, ನಮಗೂ ಆಸೆ ಇರತ್ತೆ ಅಲ್ಲ, ಬೇರೆಯವ್ರನ್ನೆಲ್ಲ ನಾವು ಹೊರಗಡೆ ಹೋಗಿ ಫಂಕ್ಷನ್ ಅಲ್ಲಿ ನೋಡಿದಾಗ, ಗಂಡ ಹೆಂಡತಿ ಜೊತೆಲಿ ಬಂದಾಗ ನನ್ ಗಂಡನ ಜೊತೆಲಿ ಇದ್ದಿದ್ರು ನಾನು ಈ ತರ ಎಲ್ಲ ಫಂಕ್ಷನ್ ಅಟೆಂಡ್ ಮಾಡ್ತಿದ್ದೆ. ಟೆಂಪಲ್ಸ್ಗೆಲ್ಲ ಹೋದಾಗ, ಬೇರೆಯವ್ರು ನೋಡಿದಾಗ, ನಾನು ಒಬ್ಳೆ ಮದ್ವೆ ಆಗಿದ್ದು ಒಬ್ಳೆ, ಒಂದೇ ಜೀವನ. ಈ ಜೀವನ ನಂಗೆ ಬೇಕಾಗಿತ್ತ ಅಂತ ನನ್ಗೆ ಎಷ್ಟೋ ಟೈಮು ನಾನು ಒಂಟಿಯಾಗಿದ್ದಾಗ ಹತ್ಬಿಟ್ಟಿದೀನಿ, ಅಷ್ಟು ಬೇಜಾರಾಗಿದೆ. ಮದ್ವೆ ಆದೆ, ಗಂಡ ಜೊತೆಲಿಲ್ಲ, ಎಲ್ಲೋ ಹೋದ. ಬಟ್ ಒಂದ್ ಕಡೆ ಖುಷಿನೂ ಇದೆ. ಅದೇ ಸೋಲ್ಜರ್ ವೈಫ್ ಆಗಿ ಎಷ್ಟು ಹೆಮ್ಮೆ ಇದೆ ಅಷ್ಟೇ ನಾವು ಒಳಗಡೆ ಕುಗ್ತಾ ಇರ್ತೀವಿ. ಅದು ನಮಗ್ ಮಾತ್ರ ಗೊತ್ತಿರತ್ತೆ. ಎಲ್ಲಾ ಹೆಣ್ಮಕ್ಳು ಸೈನಿಕನ ಮದ್ವೆ ಆಗ್ಬೇಕು ಅಂತ ಅಂದ್ರೆ ಸೀರಿಯಸ್ ತುಂಬಾನೇ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯದ ಜೊತೆಲೂನು ಗುಂಡಿಗೆನೂ ಇರಬೇಕು. ಯಾಕೆಂತ ಅಂದ್ರೆ ಅವರು ನಮ್ನ ಫ್ಯಾಮಿಲಿನ ಮನೇಲೆ ಬಿಟ್ಟು ಹೋಗ್ತಾರೆ. ಫ್ಯಾಮಿಲಿ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಎಲ್ರನ್ನೂ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋದ್ಮೇಲೆ ನಮ್ಗೆ ಕಾಲ್ ಮಾಡ್ತಾರೋ ಮಾಡಲ್ವೋ ಅನ್ನೋ ಭಯದಲ್ಲೇ ನಾವ್ ಇರ್ತೀವಿ. ಒಂದೊಂದ್ ಟೈಮ್ ಕಾಲ್ ಫೋನ್ ಕನೆಕ್ಟೇ ಆಗಲ್ಲ. ಅದು ನನ್ಗೆ ಅನುಭವ ಆಗಿದೆ. ಅದು ನನ್ನ ಮಗಳು ಟೈಮಲ್ಲಿ, ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾಯ್ತು ಅಂತ ಅಂದ್ರೆ ಅದನ್ನ ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ. ಇವರು ಅಷ್ಟೇನೆ ಮದ್ವೆ ಆಗಿ ಒಂದೂವರೆ ತಿಂಗ್ಳಿಗೂ ಅಷ್ಟೇನೆ ಹೋದ್ರು. ನಾವು ಆಕ್ಚುಲಿ ಮದ್ವೆ ಆದ ತಕ್ಷಣ ಎಲ್ಲರೂ ಭೀಮ್ ಅಮಾವಾಸ್ಯೆ ಅಂತ ಸೆಲೆಬ್ರೇಟ್ ಮಾಡ್ತಾರೆ ನಮ್ ಸೈಡು. ಬಟ್ ನಮ್ಗೆ ಆ ಅದೃಷ್ಟ ಇಲ್ಲ. ಸೋಲ್ಜರ್ ವೈಫ್ಗಳಿಗೆ ಆ ಅದೃಷ್ಟ ಇಲ್ಲ. ಜೊತೆಲಿದ್ರೆ ಮಾತ್ರ ನಾವು ಭೀಮ್ ಅಮಾವಾಸ್ಯೆ ಮಾಡುವಂತ ಅದೃಷ್ಟ ಇರುತ್ತೆ. ಬಟ್ ನಮ್ಗೆ ಆ ಅದೃಷ್ಟ ಇರಲ್ಲ. ಯಾಕಪ್ಪ ಅಂತ ಅಂದ್ರೆ ಅವ್ರಲ್ಲಿ ಇರ್ತಾರಲ್ಲ, ನಮ್ಗೆ ಅವ್ರು ಯಾವತ್ತು ಬರ್ತಾರೆ ನಮ್ಮ ಮನೆಗೆ, ಯಾವತ್ತೇ ನಮ್ಗೆ ಹಬ್ಬ. ಅವರಲ್ಲಿ ಎಲ್ಲ ಹಬ್ಬಗಳನ್ನ ನಾವು ಮಾಡ್ತೀವಿ. ಬಟ್ ಇವ್ರಿಲ್ದೇ ನಮ್ಗೆ ಯಾವ ಹಬ್ಬನೂ ಮಾಡಕ್ ಆಗಲ್ಲ, ಯಾವ ಹಬ್ಬನೂ ಮಾಡಕ್ ಆಗಲ್ಲ. ಬಟ್ ಇವ್ರು ಬಂದಾಗ್ಲೇನೆ ನಮ್ಗೆ ದೀಪಾವಳಿನೂ ಹಬ್ಬನ ಅವತ್ತೇನೆ, ಭೀಮ್ನ ಅಮಾವಾಸ್ಯೆನೂ ಅವತ್ತೇ, ಗೌರಿ ಗಣೇಶ ಹಬ್ಬನೂ ಅವತ್ತೇ, ಎಲ್ಲ ಅವ್ರು ಬಂದ ದಿನನೇ ನಮ್ಗೆ ದೊಡ್ಡ ಹಬ್ಬ. ಮನೆಗ್ ಬಂದ್ರಲ್ಲ ಅಂತ ಒಂದು ಖುಷಿ ಇರತ್ತ. ಸರಿ, ಒಂದು 6 ತಿಂಗಳು ಬಿಟ್ಕೊಂಡ್ ಬಂದ್ರು, ಖುಷಿ ಆಯ್ತು. ಬಟ್ ಅದೇ ಒಂದು ತಿಂಗಳು ಅಷ್ಟೇನೆ ರಜಾ, ಮತ್ತೆ ಅಗೇನ್ ಆರ್ಮಿ. ಓಕೆ, ನನಗೆ ಒಂದು ಹೆಮ್ಮೆ ಇದೆ, ನನ್ ಗಂಡ ಒಂದು ಸೈನಿಕನಾಗಿದ್ದಾರೆ ಅಂತ ಅಂದ್ರೆ ಸೀರಿಯಸ್ಲಿ ನನ್ಗೆ 100 ಪಟ್ಟು ಖುಷಿನೂ ಇದೆ, ಗೌರವನೂ ಇದೆ, ಹೆಮ್ಮೆನೂ ಇದೆ. ಭಾರತಾಂಬೆಯ ಸೇವೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ನಾವು ಚಿರಋಣಿನೇ ಆಗಿರ್ಬೇಕು. ಹಾಗೇನೆ ನಮಗೂ ಒಂದು ಶಕ್ತಿ ಅನ್ನೋದು ಅವರೇನೆ ನಮ್ಗೆ. 3 ಇಯರ್ ಆಕ್ಚುಲಿ ಇದೇ ತರ ಒಂದು ಲೈಫ್ ರೊಟೇಟ್ ಅಲ್ಲೇ ಮುಗಿಸ್ತು ನಮ್ದು ಲೈಫ್ ಜರ್ನಿನ. ಮತ್ತೆ ನನ್ನ ಮಗಳು ಕನ್ಸೀವ್ ಟೈಮ್ ಅಲ್ಲೂ ಅಷ್ಟೇನೆ ಬಂದ್ರು, 1 ಮಂತ್ ಇದ್ರು, ಅಗೇನ್ ಹೋದ್ರು, ರಿಟರ್ನ್ ಕನ್ಸೀವ್ ಆದೆ ನಾನು. ತುಂಬಾನೇ ವಾಮಿಟಿಂಗ್ 3 ಮಂತ್ಸ್ ಅಮ್ಮನ್ ಮನೇಲೇ ಇದ್ದ. ಹೇಗೆ ಅಂತ ಅಂದ್ರೆ ಊಟ ಮಾಡಿದ್ದು ಏನು ದಕ್ತಿರ್ಲಿಲ್ಲ, ಅಷ್ಟು ಕಂಪ್ಲೀಟ್ ಆಗಿ ಊಟ ಮಾಡಿದ್ರು, ನೀರ್ ಕುಡಿದ್ರು, ವಾಮಿಟಿಂಗ್ ವಾಮಿಟಿಂಗ್ ವಾಮಿಟಿಂಗು. ಒಂದು 3 ಮಂತ್ಸ್ ಆದ್ಮೇಲೆ ಸ್ಟಾಪ್ ಆಯ್ತು.
ನನ್ಗೆ ಇದೇ ಮಿಡಲ್ ಅಲ್ಲಿ ಮತ್ತೆ ಅಗೇನ್ ಏನಪ್ಪಾ ಆಯ್ತು ಅಂತಂದ್ರೆ ವಾಮಿಟಿಂಗ್ ಸ್ಟಾರ್ಟ್ ಆಗೋಯ್ತು. ಒಂದು 8 ಮಂತ್ ಅಲ್ಲಿ ವಾಮಿಟಿಂಗ್ ಜಾಸ್ತಿ ಆಗಿ ನನಗೆ ಪೇನ್ ಬರಕ್ ಸ್ಟಾರ್ಟ್ ಆಯ್ತು. ಹೊಟ್ಟೆ ಪೇನ್ ಜಾಸ್ತಿ ಆಯ್ತು. ವಾಮಿಟ್ ಮಾಡಿ ಮಾಡಿ ಅಡ್ಮಿಟ್ ಆದೆ. ಬಟ್ ಆ ಟೈಮಲ್ಲೂ ನನ್ನ ಹಸ್ಬೆಂಡ್ ನನ್ ಜೊತೆ ಇರ್ಲಿಲ್ಲ. ಫೋನ್ಗೂ ಸಿಗ್ತಾ ಇಲ್ಲ ನನ್ ಗಂಡ. ಫೋನ್ ಮಾಡಿ ಈ ತರ ಆಗಿದೆ ಅಂತ ಹೇಳದ ಅಂತ ಅಂದ್ರೆ phone switch off, not reachable. ಒಂದು 4 ಡೇಸ್ ನನ್ನ ಪರಿಸ್ಥಿತಿ ಸೀರಿಯಸ್ಲಿ ನರಕ. ಇಂಥ ಜನ್ಮ ನಮಗ್ ಬೇಕಾ? ಯಾರ ಹತ್ರ ಹೇಳ್ಕೊಳ್ಳೋದ ನೋವು? 8 ತಿಂಗಳು ಪೇನ್ ಬಂತು ಅಂತಂದ್ರೆ ಎಲ್ಲರಿಗೂ ಗೊತ್ತು ಏನಾಗತ್ತೆ ಅಂತ ಸಿಚುವೇಶನ್. ಡಾಕ್ಟರ್ ಬೇರೆ ಹೇಳ್ಬಿಟ್ರು, ಪೇನ್ ಇದೇ ತರ ಕಂಟಿನ್ಯೂ ಇತ್ತು ಅಂತ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ ಮೇಡಮ್, ಪಾಪು ಓಕೆ ಡೆಲಿವರಿ ಮಾಡ್ಬೇಕಾಗತ್ತೆ. ಆಕ್ಚುಲಿ ನಾನು ಹೋಗಿ ಪ್ರೈವೇಟ್ ಅಲ್ಲಿ ನಾನು ಅಡ್ಮಿಟ್ ಆಗಿದ್ದು. ಆಕ್ಚುಲಿ ಅವರು ಪ್ರೈವೇಟ್ ಅಲ್ಲಿ ನಾನು ಅಡ್ಮಿಟ್ ಆದೆ. ಆ ಟೈಮಲ್ಲಿ ಗೌರ್ಮೆಂಟ್ ಡಾಕ್ಟರ್ ನನ್ಗೆ ನೋಡಕ್ ಬಂದಿದ್ದು. ಅವ್ರ ಹತ್ರ ನಾನು ತೋರಿಸ್ತಿದ್ದೆ. ಅವ್ರಲ್ಲೇನೆ ನಾನು ಅಲ್ಲೇ ಸಜೆಸ್ಟ್ ಮಾಡಿದೆ, ಸರ್ ಮನೇಲೆ ಇರ್ತೀನಿ ಸರಿ ಆಗತ್ತಾ ಅಂತ ಅಂದ್ರು. ನನಗೆ ಟ್ರೀಟ್ ಮಾಡಿದ್ರು, ನೈಟ್ ಎಲ್ಲ ಟ್ರೀಟ್ಮೆಂಟ್ ಕೊಟ್ರು. ಬಟ್ ಪೇನ್ ನನಗೆ ಕಡಿಮೆನೆ ಆಗಿಲ್ಲ. ಅವ್ರು ಮತ್ತೆ ಹೇಗೆ ನೆಕ್ಸ್ಟ್ ಡೇನು ಬಂದ್ರು. ನೆಕ್ಸ್ಟ್ ಡೇನು ಬಂದು ಚೆಕಪ್ ಮಾಡಿದ್ರು. ಚೆಕಪ್ ಮಾಡಿದಾಗ ಅವ್ರು ಹೇಳಿದ್ರು ಇದೇ ತರ ಪೇನ್ ಇತ್ತು ಅಂದ್ರೆ ಡೆಲಿವರಿ ಮಾಡ್ಬೇಕಾಗತ್ತೆ, ಬಟ್ ಮಗು ಗ್ಯಾರಂಟಿ ಕೊಡಕ್ ಆಗಲ್ಲ ಅಂತ ಹೇಳ್ಬಿಟ್ರು. ನನಗೇನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವ್ರಿಗೂ ಫೋನ್ ಸಿಗ್ತಾ ಇಲ್ಲ, ಹೇಳ್ಬೇಕು ವಿಚಾರನ, ಏನ್ ಮಾಡೋದು ಅನ್ನೋದು ಒಂದು ನನ್ಗಂತೂ ಏನೋ ಒಂಥರ ಕೈ ಕಾಲೇ ಆಡಿಲ್ಲ. ಆ ಪೇನ್ ಜೊತೆಲ್ಲ ಇಲ್ಲ, ಅದೋ ಇದೋ ಏನೋ ಗೊತ್ತಿಲ್ಲ. ನನ್ಗೆ ಒಂದೇ ಇದ್ದಿದ್ದು ದೇವ್ರನ್ನ ನೆನ್ಸ್ಕೊಂಡೆ, ನನ್ಗಿರೋ ಪರಿಸ್ಥಿತಿ ನೀನೇ ನನಗ್ ಕಾಪಾಡಪ್ಪ ಅಂತ. ಸದ್ಯ ಅವರು ದೇವ್ರು ಅಂತಾನೆ ಹೇಳ್ಬೋದು. ಆ ಡಾಕ್ಟರ್ನು ಟ್ರೀಟ್ಮೆಂಟ್ ಚೆನ್ನಾಗಿ ಇದ್ ಮಾಡಿದ್ರು. ಒಂದು 2 ಡೇಸ್ ನನ್ ಅಡ್ಮಿಟ್ ಆಗಿದೆ. ಇನ್ನೂ ಬೇರೆ ತರ ಮೆಡಿಸಿನ್ ಕೊಟ್ಟು ನಂದು ಪೇನ್ ಕಡಿಮೆ ಮಾಡಿದ್ರು. ಅದಾದ 1 ಮಂತ್ಗೆ ಏನಾಯ್ತು, ಡೆಲಿವರಿ ಆಯ್ತು. ಡೆಲಿವರಿ ಆದ್ಮೇಲೆ ಹೇಳ್ಕೋಬೇಕು ಅಂದ್ರೆ ನನ್ನ ಗಂಡ ಬಂದ್ರು ಆ ಟೈಮಲ್ಲಿ, ಡೆಲಿವರಿ ಟೈಮಲ್ಲಿ ಬಂದು ನನ್ ಜೊತೆಯಾಗಿ ನಿಂತು ಪಾಪು ಡೆಲಿವರಿ ಆಯ್ತು. ಪಾಪು ಡೆಲಿವರಿ ಆಗಿ ಒಂದು 5 ಡೇಸ್ ಅಷ್ಟೇನೆ ಇದ್ದಿದ್ದು. ಆ ಮಗುನ ಬಿಟ್ಟು ನನ್ನ ಬಿಟ್ಟು ಹೇಗೆ ಮತ್ತೆ ಡ್ಯೂಟಿ ಹೋದ್ರು. ಆ ಟೈಮಲ್ಲಿ ಇದ್ರಲ್ಲ ಅನ್ನೋ ಖುಷಿ ಒಂದೇ ಅಷ್ಟೇನೆ. ಬಟ್ 5 ದಿನ ಅಷ್ಟೇನೆ ಆಗಿದ್ದು. ನನ್ ಮಗಳು ಹುಟ್ಟಿದ 5 ದಿನಕ್ಕೇನೆ ರಿಟರ್ನ್ ಅವರು ಮತ್ತೆ ಡ್ಯೂಟಿಗೂ ಹೋದ್ರು. ನೆಕ್ಸ್ಟ್ ಬಂದಿದ್ದೆ ರಿಟರ್ನ್ ಪಾಪುಗೆ ಹಾಗೆ 5 ತಿಂಗಳು ಆದ್ಮೇಲೆ ಬಂದ್ರು. ಆ ಮಗುಗೆ ಅನ್ಸತ್ತಲ್ಲ ಅಪ್ಪನ್ ಜೊತೆ ಆಡ್ಬೇಕು, ಅವ್ರಿಗೂ ಅನ್ಸತ್ತೆ ಹೆಂಡತಿ ಮಕ್ಳ ಜೊತೆ ಇರ್ಬೇಕು ಅಂತ. ಬಟ್ ಆರ್ಮಿ ಜೀವನ ನಾವ್ ಅನ್ಕೋತೀವಿ ಪಬ್ಲಿಕ್ ಅಲ್ಲಿ ಬೇರೆಯವರು, ಅಯ್ಯೋ ಬಿಡಿ ಆರ್ಮಿ ಅವ್ರಿಗೇನು ಎಲ್ಲಾ ಫೆಸಿಲಿಟಿನೂ ಇರತ್ತೆ, ಅವ್ರಿಗೇನು ತಿಂಗಳಾದ್ಮೇಲೆ ಸಂಬಳ ಎಲ್ಲ ಪೆನ್ಷನ್ ಬರತ್ತೆ, ರಿಟೈರ್ಡ್ ಆದ್ಮೇಲೆ ಪೆನ್ಷನ್ ಬರತ್ತೆ, ಅದು ಬರತ್ತೆ, ಇದು ಬರತ್ತೆ, ಆ ಸೌಕರ್ಯ ಇದೆ, ಎಲ್ಲ ಫೆಸಿಲಿಟಿನೂ ಇದೆ ಅಂತಾರೆ. ಬಟ್ ನಮ್ಮಲ್ಲಿರುವಂತಹ ನೋವು ಬೇರೆಯವ್ರಿಗೆ ಗೊತ್ತಾಗಲ್ಲ. ನಾವು ಹೊರಗಡೆ ಹೋದಾಗ ಒಡವೆ ಹಾಕೋಬಹುದು, ಒಳ್ಳೊಳ್ಳೆ ಬಟ್ಟೆ ಹಾಕೋಬಹುದು, ಓಕೆ. ಬಟ್ ನಮ್ಮಲ್ಲಿ ಮನ್ಸಲ್ಲಿ ನೋವು ಇರುತ್ತಲ್ಲ, ಜೊತೆಲಿ ನನ್ ಗಂಡ ಇಲ್ಲ, ಒಂದ್ ಫಂಕ್ಷನ್ಗೆ ಹೋದ್ರೆ ಒಂದ್ ಗಂಡ ಇಲ್ಲ, ಜೊತೆಲಿ ಇಲ್ಲ, ಅವ್ರ ತರನೇ ನಾವು ಇರ್ಬೇಕು. ನನ್ ಮಕ್ಳಿಗೂ ಅಪ್ಪನ್ ಜೊತೆಲಿ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅನ್ನೋ ಆಸೆ ಎಲ್ಲಾ ಮಕ್ಳಿಗೂ ಇರತ್ತೆ.
ಈಗೇನೋ ನಾವು ಫ್ಯಾಮಿಲಿ ಕ್ವಾರ್ಟರ್ಸ್ ಅಲ್ಲಿ ಇದ್ದೀವಿ, ನೋ ಇಶ್ಯೂ, ಎಲ್ಲ ಸೆಲೆಬ್ರೇಷನ್ ಮಾಡ್ತೀವಿ, ಜೊತೆ ಇರ್ತೀವಿ. ಇಲ್ಲಿದ್ರು ಅಷ್ಟೇನೆ ನಮಗೂ ಜೀವ ಈ ತರ ಆಗ್ತಾ ಇರತ್ತೆ. ಯಾಕಪ್ಪ ಅಂತ ಅಂದ್ರೆ ಡ್ಯೂಟಿಗೆ ಹೋಗಿರ್ತಾರೆ, ಯಾವ ಟೈಮಲ್ಲಿ ಬರ್ತಾರೆ, ಯಾವ ಟೈಮಲ್ಲಿ ಹೋಗ್ತಾರೆ ಅನ್ನೋದು ನಮಗೂ ಕ್ಲಾರಿಟಿ ಇರಲ್ಲ. ಒಂದು ಟೈಮ್ ಅವರು ನಮ್ಗೆ ಫೋನ್ ಮಾಡಿಲ್ಲ ಅಂತ ಅಂದ್ರೆ ಜೀವ ಈ ತರ ಅಂತ ಇರತ್ತೆ. ಯಾವಾಗ ಕಾಲ್ ಬರುತ್ತೋ ಹೊರಗಡೆ, ಮನೆಯಿಂದ ಹೊರಗಡೆ ಹೋದ ತಕ್ಷಣನೇ ನಾವು ಅನ್ಕೋತಾ ಇರ್ತೀವಿ, ಇನ್ನು ಫೋನ್ ಮಾಡಿಲ್ಲ, ಊಟಕ್ ಬರ್ತೀನಿ ಅಂತ ಹೇಳಿದ್ರು, ಊಟದ ಟೈಮ್ ಆಯ್ತು, ಊಟಕ್ ಬಂದಿಲ್ಲ. ತುಂಬಾನೇ ಇದೆ ಈ ತರ, ಹೇಳಕ್ ಆಗಲ್ಲ. ಅಷ್ಟು ನೋವುಗಳು ಎಲ್ಲ ಸೈನಿಕರ ಹೆಂಡತಿಲು ಮನ್ಸಲ್ಲೂ ಒಳಗಡೆ ಇದೆ, ಅದನ್ನ ಎಕ್ಸ್ಪೋಸ್ ಮಾಡಕ್ ಆಗಲ್ಲ. ಆದ್ರೆ ಈ ತರ ಕಣ್ಣಲ್ಲಿ ನೀರ್ ಬರುತ್ತೆ, ಎಮೋಷನಲ್ ಆಗತ್ತೆ. ಎಲ್ಲಾರ್ ತಾಯಿದಿರಿಗೂ ಆಸೆ ಇರತ್ತೆ, ಎಲ್ಲಾ ಹೆಂಡತಿದಿರಿಗೂ ಆಸೆ ಇರತ್ತೆ. ಗಂಡ ಆಗಿರ್ಬೋದು, ಮಗ ಹೊರ್ಗಡೆ ಹೋಗಿ ವಾಪಸ್ಸು ಬರೋ ಗಂಟೆನೂ ಜೀವನ ಕೈಲಿ ಇಟ್ಕೊಂಡು ಕಾಯ್ತಾ ಇರ್ತೀವಿ. ಎಷ್ಟೋ ರಾತ್ರಿ ನಾವು ನಿದ್ದೆನೆ ಮಾಡಿಲ್ಲ ನಾನು. ಓಕೆ, ನನ್ ಗಂಡ ಡ್ಯೂಟಿಗೆ ಹೋಗಿದಾರ, ಬರ್ತಾರ, ಇಲ್ಲ ಫೋನ್ ಮಾಡ್ತಾರ ಅಂತ ನಾವು ಕಾಯ್ಕೊಂಡು ಕೂತ್ಕೊಂಡು ಜೀವನನ ಸಾಗಿಸ್ಕೊಂಡೇ ಬರ್ತಾ ಇದೀವಿ. ಇದೇ ನಮ್ ಜೀವನ, ಇದೇ ತರ ಕಂಟಿನ್ಯೂ ಆಗತ್ತೆ. ಬಟ್ ಒಂದ್ ಹೇಳ್ತೀನಿ, ಎಲ್ಲಾ ಸೋಲ್ಜರ್ಸ್ಗಳಿಗೂನು ಹೆಂಡತಿ ಸಿಗೋದು ಸಿಕ್ಕೇ ಸಿಗ್ತಾರೆ. ಬಟ್ ಎಲ್ಲಾ ಹೆಣ್ಮಕ್ಳುಗಳಿಗೂ ಸೋಲ್ಜರ್ ಆಗಿ ಗಂಡ ಖಂಡಿತವಾಗ್ಲೂ ಸಿಗಲ್ಲ. ಇದೊಂದು ನಮ್ಗೆ ಹೆಮ್ಮೆ ಇದೆ ಅಂತಾನೆ ಹೇಳ್ಕೋಬಹುದು. ಬಟ್ ನಾಲ್ಕ್ ಜನ ನಾಲ್ಕ್ ತರ ಮಾತಾಡ್ತಾರೆ, ಓ ಬಿಡ್ರಿ ಇವ್ರಿಗೇನು ಎಲ್ಲಾ ಸಿಗತ್ತೆ, ಸುಖವಾಗಿದ್ದಾರೆ, ಇನ್ನೇನು ಮಂತ್ಲಿ ಆಯ್ತು ಅಂದ್ರೆ ಸ್ಯಾಲ್ರಿ ಬರತ್ತೆ, ಆ ಫೆಸಿಲಿಟಿ ಮತ್ತೆ ಬ್ಯಾಂಕ್ ಸಾರಿ ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲ free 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 free. But ನನ್ಗೆ ಇನ್ನೊಂದು ಅನುಭವ ಆಯ್ತು, ಇವ್ರು ನನ್ ಜೊತೆಲಿದ್ದಾಗ ಪ್ರತಿ ದಿನ ಅವ್ರು ಮಾಮೂಲಿ ಶೂಸ್ ವೇರ್ ಮಾಡೇ ಮಾಡ್ತಾರೆ, ಸಾಕ್ಸ್ಗಳು, ಅವ್ರ ಪಾದಗಳು ಹೇಳತ್ತೆ ನಮ್ಗೆ ಅವ್ರಿಗೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅವರು ಈ ಒಂದು ಲೈಫ್, ಈ ಒಂದು ಆರ್ಮಿ ಜಾಯಿನ್ ಆದ ತಕ್ಷಣದಿಂದ ಇಲ್ಲಿ ತನಕ ಅವ್ರು ನನ್ನ ಗಂಡನ ಪಾದಗಳು ಹೇಳತ್ತೆ ಅವ್ರಿಗೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ. ನನ್ನ ಗಂಡನ ಪಾದಗಳೆಲ್ಲ ಫುಲ್ ಈ ತರ ಚುಕ್ಕಿ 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 ತರ ತೂತ್ ಬಿದ್ದಿದೆ. ಮತ್ತೆ ಈಗಲೂ ಅಷ್ಟೇನೆ, ತುಂಬಾನೇ ಕಂಟಿನ್ಯೂ ಆಗಿ ಏನಾರ ಸಾಕ್ಸ್ ಹಾಕ್ದಾಗ ಕಾಲೆಲ್ಲ ಫುಲ್, ಈಗ ನಾವು ನೀರಲ್ಲಿ ಆಟ ಆಡಿ ಬಂದಾಗ ಹೇಗಾಗತ್ತೆ, ಫುಲ್ ಡ್ರೈ, ಸಾರಿ ಎಲ್ಲ ತೇವ ತೇವ ತರ ಹೇಗಿರುತ್ತೆ ಆ ತರ ಇರುತ್ತೆ. ಅವ್ರು ಅನುಭವಿಸಿರೋ ಕಷ್ಟ ಅವ್ರು ಗೊತ್ತು, ನಾವು ಮಾನಸಿಕವಾಗಿ ನಾವು ಅನುಭವಿಸ್ತಾ ಇರೋ ಕಷ್ಟ ನಮಗ್ ಗೊತ್ತು. ಆಕ್ಚುಲಿ ಇಬ್ರು ಅಷ್ಟೇನೆ, ನಾನ್ ಈ ತರ ನೋವು ಪಡ್ತೀನಿ ಅಂತ ನನ್ ಗಂಡನ ಹತ್ರ ಜೀವನ ಯಾವತ್ತೂ ನಾನ್ ಹೇಳ್ಕೊಂಡಿಲ್ಲ. ಅವರು ಅಷ್ಟೇನೆ, ನನ್ಗೆ ಇಷ್ಟೆಲ್ಲ ಆಗ್ತಿದೆ ಅಂತ ಅವರು ಪಾಪ ನನ್ನ ಹತ್ರ ಇದ್ದವರೆಗೂ ಒಂದು ವಿಚಾರನೂ ಹೇಳ್ಕೊಂಡಿಲ್ಲ. ಅದು ಅಂಡರ್ಸ್ಟ್ಯಾಂಡಿಂಗು. ನಾನ್ ನೋವು ಪಡ್ಕೋತೀನಿ ಅಂತ ಅವ್ರು ನೋವು ಪಡ್ಕೋತೀನಿ ಅಂತ ನಾನು, ಇಬ್ರು ಅಷ್ಟೇನೆ, ಯಾರು ದುಃಖ ಇಬ್ರು ಶೇರ್ ಮಾಡ್ಕೊಂಡಿಲ್ಲ. ಬಟ್ ಖುಷಿ ಖುಷಿಯಿಂದ ಇದೀವಿ. ಯಾವುದೇ ದುಃಖ ಬರ್ಬೋದು, ಏನೇ ಆಗಿರ್ಬೋದು, ಏನು ಹಾಗೆ ಇಲ್ಲ ಅಂದ್ಬಿಟ್ಟು ಮಣ್ಣು ಮುಖ ನೋಡ್ಕೊಂಡು ಚೆನ್ನಾಗೇ ಇದೀವಿ.
ಭಯ ಆಗತ್ತೆ ಈಗಿನ ಒಂದು ಘಟನೆಗಳನ್ನೆಲ್ಲ ನೋಡ್ತಾ ಇದ್ರೆ. ಎಷ್ಟು ಫ್ಯಾಮಿಲೀಸ್ಗಳಿದೆ, ಎಷ್ಟು ಜನನ ನಾವು ಕಳ್ಕೊತಾ ಇದೀವಿ. ಆ ಫ್ಯಾಮಿಲಿಗೂ ಮಕ್ಳು ಆಗಿರ್ತಾರೆ, ಹೆಂಡತಿ ಇರ್ತಾರೆ. ಸೊ ಹಾಗಾಗಿ ರೆಸ್ಪೆಕ್ಟ್ ಮಾಡದ ಒಂದು ಸೋಲ್ಜರ್ಸ್, ಎಲ್ಲಾ ಸೋಲ್ಜರ್ಸ್ಗಳನ್ನು ನಾವು ಹೇಗ್ ಮಾಡೋದ, ರೆಸ್ಪೆಕ್ಟ್ ಮಾಡೋದ, ಅವ್ರ ಫ್ಯಾಮಿಲಿನೂ ಅಷ್ಟೇನೆ ರೆಸ್ಪೆಕ್ಟ್ ಮಾಡೋದ. ಎಲ್ಲಾ ಹೆಂಡತಿದಿರ್ಗೂ ಈ ತರ ಫೀಲ್ ಇದ್ದೇ ಇರತ್ತೆ ನಾನ್ ಅನ್ಕೋತೀನಿ. ಈ ವಿಡಿಯೋ ಯಾರೆಲ್ಲಾ ನೋಡ್ತಾ ಇದ್ದೀರಾ, ಅತಿರೇಕ ಅಂತ ಅನ್ಬೋದು ನಿಮ್ಗೆ, ಓ ಇದೆಲ್ಲ ಬೇಕಿತ್ತ ಅನ್ಬೋದು. ಬಟ್ ಇಲ್ಲಿಂದ ನಾವು ಮಾತಾಡ್ತಾ ಇದ್ದೀವಿ, ಇಲ್ಲಿಂದ ಯಾರು ಮಾತಾಡಲ್ಲ. ಅವರು ಅನುಭವಿಸುವಂತಹ ಕಷ್ಟ ನಮಗ್ ಮಾತ್ರ ಗೊತ್ತಿರತ್ತೆ, ಇನ್ಯಾರಿಗೂ ಅಲ್ಲ. ನಾನ್ ನಿಮ್ಗೆ ಹೇಳ್ದೆ ಲಾಸ್ಟ್ ಹಬ್ಬ ಹರಿದಿನ ಅಂತ. ಹಬ್ಬ ಹರಿದಿನ ಆಗಿದ್ರೆ ಊರಲ್ಲಿದ್ರೆ ಎಲ್ಲರೂ ಗಂಡ ಹೆಂಡತಿರು ಎಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ರೆಡಿ ಆಗ್ತಾರೆ, ಬರ್ತಾರೆ. ಬಟ್ ಅದೇ ಸಿಚುವೇಶನ್ ಅಲ್ಲಿ ನಾವಿದ್ರೆ ಮನೇಲಿ ನಿಜ ರೀ, ನಾನಂತೂ ನನ್ 3 ಇಯರ್ಸ್ ನನ್ನ ಹಸ್ಬೆಂಡ್ ನ ಬಿಟ್ಟು ನಾನು ಅಲ್ಲಿ ಗಂಡನ ಮನೇಲಿ ಇದ್ದಿದ್ದು. ನಾನ್ ಯಾವುದೇ ರೀತಿ ಹಬ್ಬಗಳನ್ನು ಸೆಲೆಬ್ರೇಷನ್ ಮಾಡ್ತಾರಲ್ಲ. ತುಂಬಾ ಇಂಪಾರ್ಟೆಂಟ್ ಹಬ್ಬ ಮೇನ್ ಮಾಡ್ಲೇಬೇಕು, ಕಂಟಿನ್ಯೂಟಿ ಇರೋ ಹಬ್ಬ ಮಾತ್ರ ನಾನು ಮಾಡಿದೀನಿ. ಅದ್ ಬಿಟ್ರೆ ಇನ್ ಯಾವ ಹಬ್ಬನೂ ನಾನು ಮಾಡಿಲ್ಲ. ನನ್ ಗಂಡನ್ ಬಿಟ್ಟು ನಾನು ಮಾಡಿಲ್ಲ. ಸ್ಪೆಷಲ್ ಅಡ್ಗೆನೂ ನಾನ್ ಮಾಡ್ತಿರ್ಲಿಲ್ಲ. ನನ್ ಗಂಡ ರಜಕ್ ಬರ್ತಿದ್ರಲ್ಲ, ಆಗ್ಲೇನೆ ನನ್ಗೆಲ್ಲಾ ಹಬ್ಬನೂ ಆಗ್ತಿತ್ತು. ಹಾಗಾಗಿ ಅವ್ರ ಮುಂದೆ ನನಗೆ ಯಾವುದೂ ಲೆಕ್ಕಕ್ಕಿಲ್ಲ, ಅವರೇ ನನ್ಗೆಲ್ಲ. ಈಗ್ಲೂ ಅಷ್ಟೇನೆ ನನ್ನ ತಾಯಿ ಆಗಿ, ತಂದೆ ಆಗಿ, ವೆಲ್ವಿಷರ್ ಆಗಿ, ಫ್ರೆಂಡ್ ಆಗಿ ಎಲ್ಲಾ ರೀತಿಲೂ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಬದುಕಿರೋ ಗಂಡನು ಚಿರಋಣಿ ಅಂತಾನೆ ಹೇಳ್ಬೋದು. ಅಂತ ಗಂಡನ್ನ ಪಡಿಬೇಕು ಅಂತಂದ್ರೆ, ಸೀರಿಯಸ್ ತುಂಬಾನೇ ಅದೃಷ್ಟ ಮಾಡಿದ್ದೀನಿ ನಾನು. ನಮ್ಮ ಆಕ್ಚುಲಿ ನಮ್ದು ಬಂದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ನಮ್ಮಪ್ಪ ಅಮ್ಮ ಹುಡುಕಿ ಮದ್ವೆ ಮಾಡಿದ್ರು, ಇಂಥ ಗಂಡ ನನ್ಗೆ ಸಿಕ್ತಿರ್ಲಿಲ್ಲ ಅಂತಾನೆ ಅನ್ಕೋತೀನಿ. ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತಾರೆ, ಕಣ್ಣು ರೆಪ್ಪೆ ತರಾನೇ ನೋಡ್ಕೋತಾರೆ. ಏನೇ ಇದ್ರು ಶೇರ್ ಮಾಡ್ಕೋತೀವಿ. ಬಟ್ ನೋವು ವಿಚಾರನಂತೂ ಅವ್ರು ಯಾವತ್ತೂ ನನ್ನ ಹತ್ರ ಶೇರ್ ಮಾಡ್ಕೋತಿಲ್ಲ. ಅವರೇ ನೋವುಗಳೆಲ್ಲ ತಿನ್ಕೊಂಡು ನನ್ನ ಇಲ್ಲಿ ತನಕ ಕಾಪಾಡ್ಕೊಂಡ್ ಬಂದಿದ್ದಾರೆ. ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆಕ್ಚುಲಿ ನಾನು ಮದರ್ಸ್ ಡೇಗೆ ನನ್ನ ಗಂಡನಿಗೆ ವಿಶ್ ಮಾಡಕ್ ಇಷ್ಟಪಡ್ತೀನಿ, ಅವರೇ ನನಗೆ ಎಲ್ಲ ಆಗಿದ್ದಾರೆ. ಸೊ ಹಾಗಾಗಿ ಲವ್ you ನನ್ನ ಹಸ್ಬೆಂಡ್ಗೆ ಅಂತಾನೆ ಹೇಳ್ತೀನಿ. ಈ ವಿಡಿಯೋ ಅತಿರೇಕ ಆಗಿರ್ಬೋದು ನೋಡೋರ್ಗೆ, ಬಟ್ ನನ್ ಇನ್ನೂ ಇದೆ ಹೇಳಕ್ಕೆ ಅಂತ ಹೋದ್ರೆ ನನ್ಗಂತೂ ಕಣ್ಣಲ್ಲಿ ನೀರ್ ಬರುತ್ತೆ, ಬಟ್ ಮಾತಾಡಕ್ ಆಗಲ್ಲ, ತುಂಬಾನೇ ಇದೆ. ಹೇಳಿದ್ನಲ್ಲ, ಸ್ಯಾಲ್ರಿ ಇಂಪಾರ್ಟೆಂಟ್ ಅಲ್ಲ, ಮನುಷ್ಯ ಇಂಪಾರ್ಟೆಂಟ್ ಆಗಿರ್ತಾನೆ. ಅವನ್ ಜೊತೆಲಿ ನಾವು ಒಂದೊತ್ತು ಗಂಜಿ ಊಟ ತಿಂದ್ರು ಪರವಾಗಿಲ್ಲ, ಗಂಜಿ ಕುಡಿದ್ರು ಪರವಾಗಿಲ್ಲ, ಗಂಡನ್ ಜೊತೆ ಇರ್ಬೇಕು. ಬಟ್ ಇವ್ ನಮ್ಗೇನಪ್ಪಾ ಅಂದ್ರೆ ಆರ್ಮಿಲಿ ಎಲ್ಲಾ ಪ್ಲೇಸ್ಗೂ ಫ್ಯಾಮಿಲಿ ಕರ್ಕೊಂಡ್ ಹೋಗಕ್ ಆಗಲ್ಲ. ಅನಿವಾರ್ಯದ ಮೇಲೆ ನಾವ್ ಏನ್ ಮಾಡಿರ್ತೀವಿ, ಊರಲ್ಲಿ ಉಳ್ಕೋವಂತ ಪ್ರಮೇಯ ಬಂದಾಗ ಅಲ್ಲಿ ಅನುಭವಿಸುವಂತ ಕಷ್ಟಗಳು, ನೋವುಗಳು, ಮತ್ತೆ ಮನಸ್ಸನ್ನಲ್ಲಾಗುವಂತಹ ಭಯ ಆಗಿರ್ಬೋದು, ಇಲ್ಲ ಬೇಜಾರಾಗಿರ್ಬೋದು, ನೋವು ಆಗಿರ್ಬೋದು, ಅದನ್ನ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಅಷ್ಟೇನೆ. ಫ್ಯಾಮಿಲಿ ಇದ್ದಾಗ ಖುಷಿಯಾಗೇ ಇದ್ದೀವಿ ಅದೊಂಥರ. ಬಟ್ ಎಲ್ಲಾ ಪ್ಲೇಸ್ ಅಲ್ಲೂ ಫ್ಯಾಮಿಲಿ ಕರ್ಕೊಂಡು ಹೋಗಕ್ಕಾಗಲ್ಲ. ಅವ್ರಿಗೆ ದೇಶ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅದೇ ರೀತಿ ಫ್ಯಾಮಿಲಿನೂ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಮನೇಲಿ ಇದ್ದಾಗ, ಊರಲ್ಲಿ ಇದ್ದಾಗ ಇಷ್ಟೆಲ್ಲ ಅನುಭವ ನನ್ಗೆ ಆಗಿದೆ. ಇದು ನನ್ನ ಒಂದು ಲೈಫ್ ಅಲ್ಲಿ ಆದಂತಹ ಒಂದು ಕಹಿ ಘಟನೆಗಳು ಅಂತಾನೆ ಹೇಳ್ಕೊಬೋದು. ಫಸ್ಟ್ ಒಂದು ನನ್ನ ಮಗಳು ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ, ಮತ್ತೆ ನನ್ನ ಮದ್ವೆ ಆಗಿ ಒಂದು ತಿಂಗಳಿಗೆ ಅವರು ಡ್ಯೂಟಿಗೆ ಹೋಗಿದ್ದು. ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರಿಗೂ ಆಸೆ ಇರುತ್ತೆ, ಗಂಡ ಜೊತೆಲಿ ಇರ್ಬೇಕು, ಕೇರ್ ಮಾಡ್ಬೇಕು, ಹಾಸ್ಪಿಟಲ್ಗೆ ಹೋಗ್ಬೇಕು, ಜೊತೆಲಿ ಚೆಕಪ್ ಮಾಡಿಸ್ಕೋಬೇಕು. ಬಟ್ ನಮ್ಮಂತ ಆರ್ಮಿ ವೈಫ್ ಅವ್ರಿಗೆ ಆ ಭಾಗ್ಯ ಇಲ್ಲ. ಬಟ್ ಆದ್ರೂ ನಮ್ಗೆ ಒಂದು ಹೆಮ್ಮೆ ಇದೆ, ತುಂಬಾನೇ ಖುಷಿ ಇದೆ. ನಾವೊಂದು ಸೋಲ್ಜರ್ನ ವೈಫ್ ಅಂತ ಹೇಳ್ಕೊಳಕ್ಕೆ ಸೀರಿಯಸ್ ನಮ್ಗೊಂದು ಹೆಮ್ಮೆ ಇದೆ. ಅದೇ ನಾನ್ ನಿಮ್ಮ ಹತ್ರ ಹೇಳ್ತಿರೋದು. ಸೋಲ್ಜರ್ಸ್ ವೈಫ್ ಆಗಿರ್ಬೋದು, ಆ ಫ್ಯಾಮಿಲಿ ಆಗಿರ್ಬೋದು, ಪ್ಲೀಸ್ ಎಲ್ಲರೂ ಗೌರವದಿಂದ ನೋಡೋದ, ಗೌರವ ಕೊಟ್ಟು ಅವ್ರ ಜೊತೆ ನಾವು ಮಾತಾಡೋದ. ಮತ್ತೆ ಇನ್ನೊಂದು, ಅವ್ರನ್ನ ಯಾರು ದಯವಿಟ್ಟು ಕೀಳಾಗಿ ಮಾತಾಡ್ಬೇಡಿ. ನಿಮ್ಗೆ ಆಗ್ ಬರುತ್ತೆ, ಹೀಗ್ ಬರುತ್ತೆ ಫೆಸಿಲಿಟಿನೋ, ಆ ಫೆಸಿಲಿಟಿ ಇಷ್ಟು ವಿಡಿಯೋ ನೋಡಿದ್ಮೇಲೆ ನೀವು ಅದ್ ಮಾತಾಡ್ತೀನಿ ಅಂತ ಅಂದ್ರೆ ನಾನು ಏನು ಹೇಳಕ್ ಆಗಲ್ಲ. ಅದ್ರಲ್ಲಿ ಹಿಂದೆ ಇರುವಂತ ನೋವನ್ನ ನೀವು ನೋಡಿ. ಅವರು ನಮ್ಗೆ ದೇಶ ಕಾಯ್ತಾ ಇದ್ದಾರೆ, ನಾವು ಇಲ್ಲಿದ್ದೀವಿ ಅಂತ ಅಂದ್ರೆ ನಮ್ಮಲ್ಲಿರುವಂತ ಲಾಂಗ್ ಬಾಂಡಿಂಗ್, ರಜಕ್ ಬರ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಒಂಥರ ಖುಷಿ. ರಜದಿಂದ ವಾಪಸ್ ಹೋಗ್ತಾ ಇದ್ದಾರೆ ಅಂದಾಗೆ ನಾವು ಪಡುವಂತ ನೋವು ಸೀರಿಯಸ್ಲಿ ಯಾರಿಗೂ ಬೇಡ. ಅವ್ರನ್ನ ನಾವು ಬಸ್ ಸ್ಟ್ಯಾಂಡ್ ಹೋಗಿ, ಇಲ್ಲ ರೈಲ್ವೆ ಸ್ಟೇಷನ್ ಹೋಗಿ, ಇಲ್ಲ ಅಂದ್ರೆ ಏರ್ಪೋರ್ಟ್ ಹೋಗಿ ಹತ್ತಿಸ್ಬಿಟ್ಟು ಬಂದು ಮನೇಲಿ ತುಂಬಾ ಟೈಮ್ ನಾನು ಹತ್ತಿದ್ದೀನಿ. ಒಂದಲ್ಲ ಎರಡ್ ದಿನ, ಮೂರ್ ಮೂರ್ ದಿನ ಹತ್ತಿದ್ದೀನಿ. ಬಿಟ್ಟು ಹೋದ್ರಲ್ಲ, ಬಿಟ್ಟು ಹೋದ್ರಲ್ಲ ಅಂತ. ಅದ್ರದ್ದು ಅವ್ರಿಗೆ ಕಷ್ಟ ಗೊತ್ತಿರತ್ತೆ. ಓಕೆ, ಈ ವಿಡಿಯೋದಲ್ಲಿ ಏನಾದ್ರು ನಾನು ಜಾಸ್ತಿ ಮಾತಾಡಿದ್ರೆ ದಯವಿಟ್ಟು ಸಾರಿ ಇರ್ಲಿ. Okay, thank you. ಈ ಬ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ಇದು ಒಂದು ಸೈನಿಕನ ಹೆಂಡತಿಯ ಮನದಾಳದ ಮಾತು. Thank you.